ರಾಯಸಂದ್ರದ ದೇವಸ್ಥಾನದ ಸರ್ಕಾರಿ ಖರಾಬು ಜಮೀನಿನ ಮೇಲೆ ಭೂಗಳ್ಳರ ಕಣ್ಣು. ಜಮೀನು ಉಳಿವಿಗಾಗಿ ಗ್ರಾಮಸ್ಥರಿಂದ ಫೆಬ್ರವರಿ 3ರಂದು ತಾಲೂಕು ಆಡಳಿತ ಕಚೇರಿ ಮುಂದೆ ಪ್ರತಿಭಟನೆ. ಸುಂದ್ರಪಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ 85/4ರಲ್ಲಿನ 1 ಎಕರೆ ಸರ್ಕಾರಿ ಖರಾಬು ತೋಪು ದೇವಸ್ಥಾನಗಳ ಜಮೀನನ್ನ ಅಕ್ರಮವಾಗಿ ಭೂಗಳ್ಳ ಜಯರಾಮ್ ರೆಡ್ಡಿಗೆ ಖಾತೆ ಮಾಡಿಕೊಡಲು ಕಂದಾಯ ಅಧಿಕಾರಿಗಳು ಮುಂದಾಗಿದ್ದು, ನಮ್ಮ ದೇಗುಲಗಳ ಸರ್ಕಾರಿ ಜಮೀನು ರಕ್ಷಣೆಗಾಗಿ ಫೆಬ್ರವರಿ 3ರಂದು ತಾಲೂಕು ಕಚೇರಿ ಮುಂದೆ ಧರಣಿ ಮಾಡುತ್ತೇವೆ ಎಂದು ರಾಯಸಂದ್ರ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಯಸಂದ್ರ ಗ್ರಾಮದಲ್ಲಿ ಪೂರ್ವಕಾಲದಿಂದಲೂ ಇರುವ ಮುನೇಶ್ವರ ಸ್ವಾಮಿ, ಅಕ್ಕ ದೇವತೆಗಳು, ಕುಟ್ಟಿಗಂಗಮ್ಮ, ಯಲ್ಲಮ್ಮ ಸೇರಿದಂತೆ ಪುರಾತನ ವಿಗ್ರಹಗಳು, ದೇವಸ್ಥಾನಗಳು ಈ ಸರ್ಕಾರಿ ಜಮೀನಿನಲ್ಲಿದೆ. ಈ ಜಮೀನಿನ ಮೇಲೆ ಕಣ್ಣಾಕಿರುವ ಭೂಗಳ್ಳರು ನಕಲಿ ದಾಖಲೆ ಸೃಷ್ಟಿಸಿ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದು, ಸದರಿ ಪ್ರಕರಣವು ಹಲವು ವರ್ಷಗಳಿಂದ ನ್ಯಾಯಾಲಯದಲ್ಲಿ ವಿಚಾರಣೆಯ ಹಂತದಲ್ಲಿದೆ. ಆದರೆ ಶುಕ್ರವಾರ ಬೂಡದಮಿಟ್ಟೆ ಗ್ರಾಮದ ಶ್ರೀಧರ್ ರೆಡ್ಡಿರವರು ನಮ್ಮ ಗ್ರಾಮಸ್ಥರಿಗೆ ಬೆದರಿಕೆ ಹಾಕಿ ಈ ಜಮೀನನ್ನ ಜಯರಾಮ್ ರೆಡ್ಡಿ ಹೆಸರಿಗೆ ಖಾತೆ ಮಾಡಿಯೇ ತೀರುತ್ತೇವೆಂದು ಚಾಲೆಂಜ್ ಹಾಕಿದ್ದಾರೆ. ಶಾಸಕಿ ಎಂ ರೂಪಕಲಾ ಹಾಗೂ ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬ್ಯಾಲಣೆ ಗೋವಿಂದಗೌಡರ ಪ್ರಭಾವದಿಂದ ಕಂದಾಯ ಅಧಿಕಾರಿಗಳು ಅಕ್ರಮವಾಗಿ ದೇವಾಲಯದ ಜಮೀನನ್ನ ಜಯರಾಮ್ ರೆಡ್ಡಿರವರ ಹೆಸರಿಗೆ ಖಾತೆ ಮಾಡಲು ರೂಪುರೇಷೆಗಳು ಸಿದ್ಧವಾಗುತ್ತಿದ್ದು, ಇದನ್ನು ಖಂಡಿಸಿ ತಾಲೂಕು ಕಚೇರಿ ಬಳಿ ಸೋಮವಾರ ಅಧಿಕ ಸಂಖ್ಯೆಯಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಶಾಂತಿಯುತ ಪ್ರತಿಭಟನೆ ನಡೆಸಿ ನಮ್ಮ ದೇಗುಲದ ಜಮೀನಿನ ಸಂರಕ್ಷಣೆಗೆ ಹೋರಾಟ ಮಾಡುತ್ತೇವೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಿಸ್ವಾಮಿ ರೆಡ್ಡಿ, ಮಾಜಿ ಸದಸ್ಯರಾದ ಚಲಪತಿ, ಶಿವಣ್ಣ, ಮುಖಂಡರಾದ ಜಯರಾಮ್ ರೆಡ್ಡಿ, ಸುರೇಶ್, ರಾಮಕೃಷ್ಣ ರೆಡ್ಡಿ, ಶ್ರೀನಿವಾಸ್ ಗೌಡ, ಚಂದ್ರಪ್ಪ, ಶಿವಶಂಕರ್ ರೆಡ್ಡಿ, ನಾಗಪ್ಪ ಸೇರಿದಂತೆ ಗ್ರಾಮಸ್ಥರು, ಮುಖಂಡರು ಹಾಜರಿದ್ದರು.
ನಮ್ಮೂರು ರಾಯಸಂದ್ರ, ರಾಯಸಂದ್ರ ಗ್ರಾಮದ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಈ ಜಾಗದ ಬಗ್ಗೆ ತಿಳಿಸ್ತೇನೆ. ಈ ಜಾಗ ಪೂರ್ವಿಕರ ಕಾಲದಿಂದಲೂ, ತಾತ ಮುತ್ತಾತರ ಕಾಲದಿಂದಲೂ, ಈ ಗ್ರಾಮ ಹುಟ್ಟಿದಾಗಿನಿಂದಲೂ ದೇವಸ್ಥಾನಗಳ ಜಾಗ ಇದು. ಅಗ್ಗಾರ್ಲ ತೋಪು ಅಂತ ಇದರ ಹೆಸರು. ಅಗ್ಗಾರ್ ತೋಪು ಅಂತ ಹೆಸರಿಟ್ಟು ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಇಲ್ಲಿ ಮುಂದೆ ಅವರ ಅದು ಇದು ಏನು ಮಾಡಿದ್ರು ದೇವತಾ ಕಾರ್ಯಕ್ರಮಗಳಿಗೆ ಜಾಗ ಅಂತ ಪೂರ್ವಿಕರಿಂದ ಇದು ಜಾಗ ಇದು. ಇದು ಯಾರು ಏನು ಮಾಡಿದ್ರು ಇದು ಸರ್ಕಾರ ಸೊತ್ತೇ ಇರಬೇಕು, ಸರ್ಕಾರದ ಸೊತ್ತು ಗ್ರಾಮಸ್ಥರಿಗೆ ಇರಬೇಕು ಅಂತ ನಮ್ಮ ಅಭಿಲಾಷೆ. ಬಾರ್ದು, ಇದು ಸರ್ಕಾರ ಸೊತ್ತಾಗಿ ಉಳಿಬೇಕು, ಈ ದೇವಸ್ಥಾನಗಳ ಸೊತ್ತು ದೇವಸ್ಥಾನಕ್ಕೆ ಉಳಿಬೇಕು ಅಂತ ನಮ್ಮ ಅಭಿಲಾಷೆ. ಇನ್ನು ಬೇರೆ ಕಾಲದಿಂದನೂ ಇದು ಸರ್ಕಾರಿ ಸೊತ್ತು, ಸರ್ಕಾರಿ ಜಾಗ, ದೇವಸ್ಥಾನಗಳ ಜಾಗ, ಪೂಜೆ ಮಾಡ್ಕೊಳ್ತಾ ಇರ್ತಂತ ಜಾಗ ಇದು. ಇದು ದೇವಸ್ಥಾನಗಳ ಜಾಗ ಊರಿಗೆ ಉಳಿಬೇಕು, ಸರ್ಕಾರಿ ಸೊತ್ತಾಗಿ ಉಳಿಬೇಕು.
ಈ ಜಮೀನು ಸರ್ಕಾರಿ ಆಸ್ತಿ, 85/4 ಸರ್ವೆ ನಂಬರ್. ನಮ್ಮ ತಾತನ ಕಾಲದಿಂದಲೂ ಇಲ್ಲಿ ದೇವಸ್ಥಾನಗಳಿದೆ, ಇನ್ನ ಮಂಟಪಗಳಿದ್ದವು, ಎಲ್ಲಮ್ಮನ ದೇವಸ್ಥಾನ ಇತ್ತು, ಅವೆಲ್ಲ ಕೂಡ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ.
ಪ್ರಭಾವ ಸೇರ್ಕೊಂಡು ಇವಾಗಲೂ ನಾವು ಸರ್ಕಾರಿ ಸೊತ್ತು ದೇವಸ್ಥಾನಗಳೇ ಉಳಿಬೇಕಂದು ನಾವು ಹೋರಾಡ್ತಾ ಇದ್ದೀವಿ. ಇದಕ್ಕೆ MLA madam ಅವರು ಮತ್ತು ಗೋವಿಂದ ಗೌಡ್ರವರು ಇದಕ್ಕೆ ಖಾತೆ ಮಾಡೋಕ್ಕೇನಾದ್ರು ಇದು ಮಾಡ್ತಾ ಇದ್ದಾರಂತೆ. ಅದಕ್ಕೆ ಇದೆಲ್ಲ ಅವಾಯ್ಡ್ ಮಾಡಿ ತಹಸೀಲ್ದಾರ್ ಮೇಡಮ್ ನಾವು ಮನವಿ ಮಾಡ್ಕೊಳ್ತೀವಿ. ಸರ್ಕಾರಿ ಸೊತ್ತು ಸರ್ಕಾರಿ ದೇವಸ್ಥಾನಗಳು ಉಳಿಬೇಕು. ನಾವು ತಲಾಂತರದಿಂದ ತಲಾಂತರದಿಂದ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡಿರೋದು, ನಮ್ಮ ಮಕ್ಕಳಿಗೂ ಇದನ್ನು ಉಳಿಸ್ಬೇಕು ಅಂತ ನಾವು ಹೋರಾಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ತಹಸೀಲ್ದಾರ್ ಮೇಡಮ್ ಅವರು ಇದಕ್ಕೆ ಸಹಕಾರ ಮಾಡಿ ನಮಗೆ ದೇವಸ್ಥಾನಗಳಿಗೆ ಗ್ರಾಮಸ್ಥರಿಗೆ ಉಳಿಸ್ಬೇಕಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದನ್ನ ಕಬಳಿಕೆ ಮಾಡಿ ಭೂಗಳ್ಳ ಜಯರಾಮ್ ರೆಡ್ಡಿ ಅನ್ನೋರು ಕಬಳಿಕೆ ಮಾಡಿರೋರಿಗೆ MLA madam ಅವರು, ಗೋವಿಂದ ಗೌಡ ಅವರು ಸಪೋರ್ಟ್ ಮಾಡಿದಿರ. ಇದಕ್ಕೆ ದೇವಸ್ಥಾನಕ್ಕೆ ಉಳಿಸ್ಬೇಕಂದು ನಾವು ಹೋರಾಡ್ತಾ ಇದ್ರೆ ಬೂಡ್ದಮಿಟ್ಟ ಶ್ರೀಧರ ರೆಡ್ಡಿ ಅನ್ನೋರು ಬಂದು ನಮಗೆ ಅವಾಚ್ಯ ಶಬ್ದಗಳಿಂದ ನಾವು ಏನಾದರೂ ಮಾಡಿ ಜಯರಾಮ್ ರೆಡ್ಡಿಗೆ ಜಮೀನು ಉಳಿಸ್ತೀವಿ, ನೀವು ಏನು ಮಾಡ್ಕೊಳ್ರಿ, ಇದು ನಿಮಗೆ ದೇವಸ್ಥಾನಕ್ಕೆ ಉಳಿಸೋಕ್ಕಾಗಲ್ಲ, ನಾವು ತಹಸೀಲ್ದಾರ್ಗೂ ಎಲ್ಲರಿಗೂ ನಾವು ಇದು ಮಾಡಿದ್ದೀವಿ, ಇದು ನಿಮಗೆ ಆಗೋದಿಲ್ಲ ಅಂದು ನಮಗೆ ಇದು ಮಾಡಿದ್ದಾರೆ, ನಿರ್ಣಯ ಮಾಡಿದ್ದಾರೆ. ಅದಕ್ಕೆ ನಾವು ಸೋಮವಾರ ಗ್ರಾಮಸ್ಥರೆಲ್ಲ ಸೇರಿ ತಾಲೂಕು ಕಚೇರಿ ಮುಂದೆ ಧರಣಿ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ನಾನು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಶಿವಣ್ಣ ಅಂತ. ಇದು ಪೂರ್ವಕಾಲದಿಂದ ಈ ದೇವಸ್ಥಾನದ ಜಾಗ. ಆ ಜಾಗವನ್ನು ನಮ್ಮ ಜಯರಾಮ್ ರೆಡ್ಡಿ ಅವರು ಕಬಳಿಕೆ ಮಾಡ್ತಾ ಇದ್ದಾರೆ. ಆ ಜಾಗವನ್ನು ಇವಾಗ ನಮ್ಮ ರೂಪಮ್ಮ ಅವರು ಗೋವಿಂದ ಒತ್ತಾಯ ಮಾಡಿ ಖಾತಾ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮೂರ್ ಜಾಗ ನಮ್ಗೆ ಇರಬೇಕು. ಇದನ್ನು ಪೂರ್ವಕಾಲದಿಂದ ಪೂಜೆಗಳು ಅದು ಇದು ಮಾಡಿಕೊಂಡು ಇದ್ದಾರೆ. ಆ ಜಾಗವನ್ನು ನಮ್ಮೂರಿಗೆ ಬೇಕು ಅಂತ.